ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ಒಂದು ದೀಪದ ಆರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಯಾವೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಅದರಲ್ಲೂ ನಾಳೆ ಕಾರ್ತಿಕ ಮಾಸದ ಶುಕ್ರವಾರದ ದಿನಗಳಲ್ಲಿ ನೀವು ಮಾಡ್ಕೊಳ್ಬೇಕಾದಂತಹ ವಿಶೇಷವಾದ ದೀಪದ ಆರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಕಾರ್ತಿಕ ಮಾಸದಲ್ಲಿ ನಾವು ಹೆಚ್ಚೆಚ್ಚು ದೀಪದ ಆರಾಧನೆಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಶಿವನ ಅನುಗ್ರಹ ಇರ್ಬೋದು, ವಿಷ್ಣುವಿನ ಅನುಗ್ರಹ ಇರ್ಬೋದು, ಮಹಾಲಕ್ಷ್ಮಿಯ ಕಾರುಣ್ಯ ಇರ್ಬೋದು, ಅಥವಾ ರಾಯರ ಕಾರುಣ್ಯ ನಮ್ಮ ಮೇಲೆ ಸದಾ ಇರಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ಇದನ್ನು ನೀವು ಮಾಡ್ಕೊಬೇಕಾಗುತ್ತೆ. ಏನಪ್ಪ ಅದು ಅಂತಂದರೆ ನೋಡಿ, ಪ್ರತಿಯೊಬ್ಬರು ಕೂಡ ನೀವು ಶಂಕರಾಚಾರ್ಯರ ಬಗ್ಗೆ ಗೊತ್ತೇ ಇರುತ್ತೆ ನಿಮಗೆ. ಶಂಕರಾಚಾರ್ಯರು ವಿಶೇಷವಾಗಿ ಮಹಾಲಕ್ಷ್ಮಿನ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಥವಾ ಯಾವ ಸ್ತೋತ್ರನ ಹೇಳ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಮಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದ್ರ ಬಗ್ಗೆ ಅನೇಕ ಗ್ರಂಥಗಳು ನ ಖಂಡಿತವಾಗ್ಲೂ ಬರ್ತಿರ್ತಾರೆ. ಆ ಗ್ರಂಥಗಳಲ್ಲಿ ಒಂದರ ಒಂದು ಗ್ರಂಥದ ಸಾಲಿನಲ್ಲಿ ವಿಶೇಷವಾಗಿ ಅವರು ಹೇಳಿರೋದು ಏನು ಅಂದರೆ, ಯಾರ ಮನೆಯಲ್ಲಿ ಕಡು ಕಷ್ಟ ಇದೆ, ಯಾರ ಮನೆಯಲ್ಲಿ ತುಂಬ ನೋವಿದೆ, ಯಾರ ಮನೆಯಲ್ಲಿ ನಮಗೆ ತಿನ್ನೋಕ್ಕೂ ಸಹ ಅನ್ನಕ್ಕೆ ಕಷ್ಟ ಆಗಿದೆ, ಅಥವಾ ನಮ್ಮ ಜೀವನದಲ್ಲಿ ಲಕ್ಷ್ಮಿ ಅನುಗ್ರಹ ನಮ್ಮ ಮನೆಯಲ್ಲಿ ಪ್ರಾಪ್ತಿ ಆಗ್ತಿಲ್ಲ ಅಂತ ಬಯಸೋ ಅಂಥವ್ರು ಕಾರ್ತಿಕ ಮಾಸದಲ್ಲಿ ಮಹಾಲಕ್ಷ್ಮಿಯ ಮುಂದೆ ನೀವು ಈ ಎರಡು ದೀಪಗಳನ್ನು ಹಚ್ಚಿ ನಾನು ಹೇಳೋವಂಥ ಈ ಸ್ತೋತ್ರನ ಪ್ರತಿ ಶುಕ್ರವಾರದ ಸಮಯಗಳಲ್ಲಿ ನೀವು ಇದನ್ನು ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಧನಕನಕ ಅನ್ನೋದು ಅಭಿವೃದ್ಧಿ ಆಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನೆಲ್ಲಿಕಾಯಿ ಅಂದರೆ ಬೆಟ್ಟದ ನೆಲ್ಲಿಕಾಯಿಯ ದೀಪನ ನೀವು ಮನೆಯಲ್ಲಿ ನಾಳೆ ದಿನ ಹಚ್ಚಬೇಕಾಗುತ್ತೆ. ಯಾಕಂದರೆ ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಮಹಾಲಕ್ಷ್ಮಿ, ಸ್ಥಿರ ಮಹಾಲಕ್ಷ್ಮಿ ಶಾಶ್ವತವಾಗಿ ನೆಲೆಸಿರ್ತಾರೆ ಅಂತ ಶಂಕರಾಚಾರ್ಯರು ಹೇಳ್ತಾರೆ. ಪ್ರತಿಯೊಬ್ಬರು ಕೂಡ ನಾಳೆ ದಿನ ನಿಮ್ಮ ಮನೆಯಲ್ಲಿ ವಿಶೇಷವಾಗಿ ನಿಮ್ಮ ನೀವು ದೇವ ನಿಮ್ಮಲ್ಲಿ ನಿಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ನೀವು ಯಾವ್ಯಾವ ರೀತಿ ಅಮ್ಮನವರಿಗೆ ಅಲಂಕಾರ ಮಾಡ್ತೀರೋ, ಅಭಿಷೇಕ ಮಾಡ್ತೀರೋ, ಪೂಜೆ ಮಾಡ್ತೀರೋ ಅದನ್ನೆಲ್ಲ ಮಾಡಿದ ನಂತರ ನೀವು ಈ ಬೆಟ್ಟದ ನೆಲ್ಲಿಕಾಯಿ ದೀಪನ ನೀವು ಹಚ್ಚಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾಳೆ ದಿನ ನೀವು ಬೆಟ್ಟದ ನೆಲ್ಲಿಕಾಯಿನ ನೀವು ಒಂದು ಮಣ್ಣಿನ ಹಣತೆ ಇರ್ಬೋದು, ಆ ಮಣ್ಣಿನ ಹಣತೆಯ ಒಳಗಡೆ ನೀವು ಈ ಬೆಟ್ಟದ ನೆಲ್ಲಿಕಾಯಿನ ನೀವು ಅದನ್ನು ಬೆಟ್ಟದ ನೆಲ್ಲಿಕಾಯಿನ ತಂದು ಸ್ವಲ್ಪ ಮೇಲಿನ ಭಾಗನ ಓಲ್ ಮಾಡಿ ಅದ್ರ ಒಳಕ್ಕೆ ನೀವು ತುಪ್ಪ ಹಾಕಿ ತುಪ್ಪದ ಬತ್ತಿನ ಇಟ್ಟು ನೀವು ನಾಳೆ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯ ಮುಂದೆ ನೀವು ಹಚ್ಚಿದ್ದೆ ಆದರೆ ಅದರಲ್ಲೂ ವಿಶೇಷವಾಗಿ ಕನಕಧರ ಸ್ತೋತ್ರ ಅಂತ ಸಿಗುತ್ತೆ. ಆ ಕನಕಧರ ಸ್ತೋತ್ರನ ಪ್ರತಿಯೊಬ್ಬರು ಕೂಡ ಪೂರ್ತಿಯಾಗಿ ಒಂದು ಸಾರಿ ನೀವು ಆ ಸ್ತೋತ್ರನ ನೀವು ಹೇಳ್ಕೊಂಡು ಮಹಾಲಕ್ಷ್ಮಿಯ ಮುಂದೆ ನೀವು ಪ್ರಾರ್ಥನೆ ಮಾಡಿ ನೀವು ನಿಮ್ಮ ನಿವೇದನೆಗಳನ್ನ ಅಮ್ಮನವರ ಮುಂದೆ ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಯಾಕಂದರೆ ಸ್ನೇಹಿತರೆ, ಅಮ್ಮನವರಿಗೆ ಬೆಟ್ಟದ ನೆಲ್ಲಿಕಾಯಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ತುಂಬ ಇಷ್ಟ ಆಗುತ್ತೆ. ನೋಡಿ, ವಿಶೇಷವಾಗಿ ಹಣಕಾಸಿನ ಸಮಸ್ಯೆ ನಿವಾರಣೆಗಾಗಿ ಕಾರ್ತಿಕ ಮಾಸದಲ್ಲಿ ನಾವು ಲಕ್ಷ್ಮೀ ಪ್ರಾಪ್ತಿಗೋಸ್ಕರ ಕಾರ್ತಿಕ ಮಾಸದಲ್ಲಿ ತಪ್ಪದೆ ಬೆಟ್ಟದ ನೆಲ್ಲಿಕಾಯಿಯ ದೀಪವನ್ನು ಹಚ್ಚಿ ಕನಕಧರ ಸ್ತೋತ್ರವನ್ನು ಪಠಿಸುವುದರಿಂದ ಮನೆಯಲ್ಲಿ ವಿಶೇಷವಾಗಿ ಧನ ಸಂಪತ್ತು, ಕನಕ ಸಂಪತ್ತು ಅಭಿವೃದ್ಧಿ ಆಗೋದಕ್ಕೆ ಪ್ರೇರಣೆ ಆಗುತ್ತದೆ ಅಂತ ಗ್ರಂಥದ ಸಾಲುಗಳಲ್ಲಿ ಇರುತ್ತೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ನೀವು ನೆಲ್ಲಿಕಾಯಿ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಉತ್ತರ ಭಾರತದಲ್ಲಿ ಶುಕ್ರವಾರದ ಸಂಜೆ ಸಮಯಗಳಲ್ಲಿ ಶ್ರೀ ಮಹಾಲಕ್ಷ್ಮಿಗೆ ನೆಲ್ಲಿಕಾಯಿ, ಅದರಲ್ಲೂ ಬೆಟ್ಟದ ನೆಲ್ಲಿಕಾಯಿಯ ದೀಪ ಹಚ್ಚುತ್ತಾರೆ. ಇದರಿಂದ ಮಹಾಲಕ್ಷ್ಮಿಯು ಅನುಗ್ರಹವಾಗುತ್ತದೆ ಎಂದು ಹೇಳುತ್ತಾರೆ. ಅದರ ಜೊತೆಗೆ ಶಂಕರಾಚಾರ್ಯರು ಬರೆದಿರುವ ಶ್ರೀ ಕನಕಧಾರ ಸ್ತೋತ್ರಂ ಅನ್ನು ಪ್ರತಿದಿನ ಅಂದರೆ ಶುಕ್ರವಾರದ ಸಮಯಗಳಲ್ಲಿ ಸಂಜೆ ಸಮಯದಲ್ಲಿ ಲಕ್ಷ್ಮಿಗೆ ಅಷ್ಟೋತ್ತರ ಮಾಡಿ ತದನಂತರ ನೀವು ಕನಕಧಾರ ಸ್ತೋತ್ರನ ಪಠಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಅದರ ಜೊತೆಗೆ ನೀವು ಶುಕ್ರವಾರದ ಸಮಯದಲ್ಲಿ ಶ್ರೀ ಮಹಾಲಕ್ಷ್ಮಿಗೆ ನೆಲ್ಲಿಕಾಯಿಯಿಂದ ಮಾಡಿದಂತಹ ಚಟ್ನಿನ ನೀವು ಅಮ್ಮನವರಿಗೆ ನಾಳೆ ನೈವೇದ್ಯವಾಗಿ ಇಟ್ಟು ನೀವು ಬೇಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ದೇವಿಗೆ ನೀವು ಕೊಟ್ಟಂತಹ ನೈವೇದ್ಯನ ಸ್ವೀಕರಣೆ ಮಾಡಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾರೆ. ಅದಕ್ಕೋಸ್ಕರ ಬೆಟ್ಟದ ನೆಲ್ಲಿಕಾಯಿಯಿಂದ ನೀವು ಚಿತ್ರಾನ್ನನ ಮಾಡಿ ಅಥವಾ ಚಟ್ನಿನ ಮಾಡಿ ನೀವು ಅಮ್ಮನವರಿಗೆ ನೈವೇದ್ಯವಾಗಿ ಇಟ್ಟಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಕಷ್ಟ ಕಾರ್ಪಣ್ಯಗಳಿದ್ದರೂ ಅದೆಲ್ಲ ನಿವಾರಣೆ ಆಗುತ್ತೆ. ಅದರಲ್ಲೂ ನೀವು ವಿಶೇಷವಾಗಿ ಗೊಜ್ಜು ಗೊಜ್ಜು ಮಾಡ್ತಾರೆ ಬೆಟ್ಟದ ನೆಲ್ಲಿಕಾಯಿಂದ. ಆ ಗೊಜ್ಜನ್ನು ನೀವು ತಯಾರಿಸಿ ಮಹಾಲಕ್ಷ್ಮಿಗೆ ಕೊಟ್ಟು ತದನಂತರ ನೀವು ಸುಮಂಗಲಿಯರಿಗೆ ಕೊಟ್ಟರೆ, ಅಂದರೆ ನೀವು ಚಿತ್ರಾನ್ನನ ಮಾಡಿ ನಾಳೆ ದಿನ ಅಥವಾ ಚಟ್ನಿನ ಮಾಡಿ ಬೆಟ್ಟದ ನೆಲ್ಲಿಕಾಯಿಂದ ಅಥವಾ ಗೊಜ್ಜನ್ನು ತಯಾರಿಸಿ ನೀವು ಅಮ್ಮನವರಿಗೆ ವಿಶೇಷವಾಗಿ ಬೆಟ್ಟದ ನೆಲ್ಲಿಕಾಯಿಂದ ದೀಪ ಹಚ್ಚಿ ನೈವೇದ್ಯವನ್ನು ಇಟ್ಟು ಆ ನೈವೇದ್ಯವನ್ನು ನೀವು ಸುಮಂಗಲಿಯರಿಗೆ ದಾನವಾಗಿ ಕೊಟ್ಟಿದ್ದೆ ಆದರೆ, ಅಂದರೆ ಪ್ರಸಾದವಾಗಿ ಸುಮಂಗಲಿಯರಿಗೆ ನೀವು ಅದನ್ನು ಕೊಟ್ಟಿದ್ದೆ ಆದರೆ ಸ್ಥಿರವಾಗಿ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಇದನ್ನು ನಾಳೆ ಸಂಜೆ ಸಮಯದಲ್ಲಿ ಮಾಡ್ಕೊಳ್ಳಿ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಮೊದಲೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಜೊತೆಗೆ ನೆಲ್ಲಿಕಾಯಿ ರಸವನ್ನು ಹಾಗೂ ತುಳಸಿ ರಸವನ್ನು ಪಾರ್ವತಿ ದೇವಿ ಅಥವಾ ಇಂದ್ರಾಕ್ಷಿ ದೇವಿಗೆ ನೈವೇದ್ಯ ಮಾಡಿ ಅದನ್ನು ನೀವು ಸ್ವೀ ಅಂದರೆ ಅದನ್ನು ನೀವು ಸ್ವೀಕರಣೆ ಮಾಡೋದ್ರಿಂದ, ಅಂದರೆ ಪಾರ್ವತಿ ಅಂದರೆ ದುರ್ಗಾ ದೇವಿಗೆ ನಾವು ಮತ್ತು ಮಹಾಲಕ್ಷ್ಮಿಗೆ ನೆಲ್ಲಿಕಾಯಿ ರಸದಿಂದ ಮಾಡಿದಂತಹ ಪಾನಕನ ನಾವು ತಯಾರು ಮಾಡಿ ಅದನ್ನು ನಾವು ದೇವಿಗೆ ಅರ್ಪಣೆ ಮಾಡಿ ಅದನ್ನು ತದನಂತರ ನಾವು ನಾವು ಅಥವಾ ಸೇವನೆ ಮಾಡಿದಾಗ ನಮ್ಮಲ್ಲಿರೋಂಥ ಎಂಥದ್ದೋ ಎಷ್ಟೆಷ್ಟೋ ಕಾಯಿಲೆಗಳಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಖಂಡಿತವಾಗ್ಲೂ ಈ ಬೆಟ್ಟದ ನೆಲ್ಲಿಕಾಯಿ ಖಂಡಿತವಾಗ್ಲೂ ಸಹಾಯ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಕೂಡ ನಾಳೆ ದಿನ ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ಬೆಟ್ಟದ ನೆಲ್ಲಿಕಾಯಿಲಿ ಅಂಥ ಶಕ್ತಿ ಇರುತ್ತೆ, ಬಡತನನ ಹೋಗಲಾಡಿಸುವಂಥ ಶಕ್ತಿ ಆ ಬೆಟ್ಟದ ನೆಲ್ಲಿಕಾಯಿಗೆ ಇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಶ್ರೀ ಮಹಾಲಕ್ಷ್ಮಿಗೆ ನೆಲ್ಲಿಕಾಯಿ ದೀಪದಿಂದ ಆರತಿ ಮಾಡಿದರೆ ಮನೆಯಲ್ಲಿನ ದಾರಿದ್ರ್ಯ ನಿವಾರಣೆ ಆಗುತ್ತದೆ, ಲಕ್ಷ್ಮೀ ದೇವಿಯ ಪೂರ್ಣ ಅನುಗ್ರಹವಾಗುತ್ತದೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ನೀವು ನಾಳೆ ದಿನ ದೀಪದ ಜೊತೆಗೆ ಆರತಿ ಕೂಡ ನೀವು ಮಾಡ್ತೀನಿ ಅನ್ನೋರು ಬೆಟ್ಟದ ನೆಲ್ಲಿಕಾಯಿನ ನೀವು ಆರತಿಯ ತಟ್ಟೆಯಲ್ಲಿ ಇಟ್ಟು ಅದನ್ನು ನೀವು ಒಂದು ತಾಮ್ರದ ತಟ್ಟೆ ತಗೊಬೇಕು, ಅದರಲ್ಲಿ ಕೆಂಪು ನೀರಿನ ಆರತಿ ಮಾಡಬೇಕಾಗುತ್ತೆ. ಬೆಳ್ಳಿಯ ದೀಪದ ಕಂಬಗಳಿದ್ರೆ, ಪುಟಾಣಿ ದೀಪಗಳಿದ್ರೆ ಆ ದೀಪದ ಮೇಲೆ ಬೆಟ್ಟದ ನೆಲ್ಲಿಕಾಯಿನ ನೀವು ತಗೊಂಡು ಅದಕ್ಕೆ ನೀವು ಸ್ವಲ್ಪ ತುಪ್ಪದ ಬತ್ತಿ ಅಂದರೆ ತುಪ್ಪ ಹಾಕಿ ಬತ್ತಿಗಳನ್ನ ತಯಾರು ಮಾಡಿ ಅದನ್ನು ನೀವು ಆ ದೀಪದ ಒಳಗಡೆ ಇಟ್ಟು ನೀವು ಅಮ್ಮನವರಿಗೆ ವಿಶೇಷವಾಗಿ ಶುಕ್ರವಾರದ ಸಮಯಗಳಲ್ಲಿ, ಅಂದರೆ ಕಾರ್ತಿಕ ಮಾಸದ ಶುಕ್ರವಾರದ ಸಮಯಗಳಲ್ಲಿ ಪೂಜೆ, ದೀಪ ಆರಾಧನೆ, ನೈವೇದ್ಯ ಎಲ್ಲ ಇಟ್ಟಿದ ನಂತರ ಆರತಿಯ ತಟ್ಟೆಯಲ್ಲಿ ನೀವು ಬೆಟ್ಟದ ನೆಲ್ಲಿಕಾಯಿನ ಇಟ್ಟು ನೀವು ಆರತಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಇದ್ದರೆ ಅದು ಸಂಪೂರ್ಣವಾಗಿ ನಿವಾರಣೆ ಆಗೋದಕ್ಕೆ ಅದು ಸಹಾಯ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶದಿಂದ ತಿಳಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ನಾಳೆ ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ನೀವು ಬೆಟ್ಟದ ನೆಲ್ಲಿಕಾಯಿಯನ್ನು ನೀವು ಶುಕ್ರವಾರದ ದಿವಸ ನೀವು ನಿಮ್ಮ ಮನೆಗೆ ಬರುವಂತಹ ಮುತ್ತೈದೆಯರಿರ್ಬೋದು ಅಥವಾ ನಿಮ್ಮ ಮನೆಯಲ್ಲಿ ಮದುವೆ ಆಗದಿರೋಂಥ ಹೆಣ್ಣು ಮಕ್ಕಳು ನಿಮ್ಮ ಮನೆಗೆ ಬಂದಿದ್ದೆ ಆದರೆ ಅಂಥದ್ದನ್ನು ನೀವು ದಾನವಾಗಿ ಅಂದರೆ ಆ ಹೆಣ್ಮಕ್ಳಿಗೆ ಅಥವಾ ಸುಮಂಗಲಿಯರಿಗೆ ನೀವು ದಾನವಾಗಿ ನೀವು ಕೊಟ್ಟಿದ್ದೆ ಆದರೆ ನಿಮ್ಮ ಬಹಳ ದಿನದ ಇಷ್ಟಾರ್ಥಗಳು ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ಯಾವುದೋ ಒಂದು ಇಷ್ಟಾರ್ಥಗಳು ಬಹಳ ದಿನದಿಂದ ನಮ್ಮ ಮನೆಯಲ್ಲಿ ಆಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇರ್ತೀರ, ನೊಂದ್ಕೊತಾ ಇರ್ತೀರ, ಅಂಥ ಇಷ್ಟಾರ್ಥಗಳೆಲ್ಲ ನೆರವೇರಬೇಕು ಅಂತ ಬಯಸೋ ಅಂಥವ್ರು ಖಂಡಿತವಾಗ್ಲೂ ಶುಕ್ರವಾರದ ಸಮಯದಲ್ಲಿ ನಿಮ್ಮ ಮನೆಗೆ ಈ ಕಾರ್ತಿಕ ಮಾಸಗಳಲ್ಲಿ ಯಾರಾದರೂ ಹೆಣ್ಮಕ್ಳು ಬಂದರೆ, ಸುಮಂಗಲಿಯರು ಬಂದರೆ ಬರಿಗೈಯಲ್ಲಿ ಕಳಿಸ್ಬೇಡಿ. ಯಥೇಚ್ಛವಾಗಿ ಒಂದಿಷ್ಟು ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಶಾಪಿಂಗ್ ಕಾಂಪ್ಲೆಕ್ಸ್ಗಳಲ್ಲೆಲ್ಲ ಸಿಗುತ್ತೆ. ಅಂಥದ್ದನ್ನು ಬೆಟ್ಟದ ನೆಲ್ಲಿಕಾಯಿನ ಮನೇಲಿ ತಂದು ಇಟ್ಕೊಂಡಿರಿ. ಅದನ್ನು ನೀವು ಸುಮಂಗಲಿಯರಿಗೆ ಅಥವಾ ಕನ್ಯಾ ಕನ್ಯೆಯರಿಗೆ ನೀವು ಕೊಟ್ಟಾಗ ಖಂಡಿತವಾಗ್ಲೂ ನಿಮ್ಮ ಬಹಳ ದಿನದ ಬೇಡಿಕೆ ಇಷ್ಟಾರ್ಥ ಅನ್ನೋದು ನೆರವೇರುತ್ತೆ. ಅದರಲ್ಲೂ ನೀವು ನಿಮಗೆ ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಎಲ್ಲಾದರೂ ಗಣಪತಿ ಹೋಮಗಳು ನಡೀತಾ ಇದೆ ಅಂತ ಅನಿಸಿದ್ರೆ ಆ ಗಣಪತಿ ಹೋಮಗಳು ನಡೆಯುವಂಥ ಜಾಗಗಳಿಗೆ ನೀವು ಹೋಗಿ ವಿಶೇಷವಾಗಿ ಬೆಟ್ಟದ ನೆಲ್ಲಿಕಾಯಿನ ನಿಮ್ಮ ಇಷ್ಟಾರ್ಥಗಳನ್ನ ನೀವು ಹೇಳ್ಕೊಂಡು ಆ ಬೆಟ್ಟದ ನೆಲ್ಲಿಕಾಯಿನ ಹೋಮಗಳು ನಡೆಯುವಂಥ ಗಣಪತಿ ಹೋಮಗಳು ನಡೀತಿರೋಂಥ ಜಾಗಕ್ಕೆ ನೀವು ಹೋಗಿ ಆ ಬೆಟ್ಟದ ನೆಲ್ಲಿಕಾಯಿನ ನೀವು ಆ ಹೋಮದೊಳಗಡೆ ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಕಾರ್ಯಗಳಲ್ಲಿ ಸಕಲ ಕಾರ್ಯಗಳು ಅಂದರೆ ನೀವು ಯಾವ್ಯಾವ ರೀತಿಯ ಕಾರ್ಯಗಳನ್ನ ನೀವು ಮಾಡಬೇಕು ಅಂತ ಬಯಸ್ತಾ ಇದ್ದೀರೋ ಅಂಥ ಕಾರ್ಯಗಳೆಲ್ಲ ನಿಮಗೆ ಯಶಸ್ಸಾಗೋದಕ್ಕೆ ಮತ್ತು ಸಕ್ಸಸ್ ಆಗೋದ್ರ ಜೊತೆ ಜೊತೆಯಾಗಿ ಅಭಿವೃದ್ಧಿ ಕೂಡ ತಂದುಕೊಡುತ್ತೆ. ಇದ್ರ ಉಪಯೋಗನ ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಇನ್ನು ಪ್ರತಿ ದಿವಸ ನೀವು ಪೂಜಾ ಸ್ಥಳದಲ್ಲಿರುವ ಶಂಖದ ಪಕ್ಕದಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ನೆಲ್ಲಿಕಾಯಿ ಅಥವಾ ಶ್ರೀಫಲ ಇಟ್ಟರೆ ಕುಟುಂಬದಲ್ಲಿ ಶಾಂತಿ ಹಾಗೂ ನೆಮ್ಮದಿಯ ವಾತಾವರಣ ಇರುತ್ತದೆ. ನೋಡಿ ಸ್ನೇಹಿತರೆ, ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದೇನು ಅಂದರೆ, ಬೆಟ್ಟದ ನೆಲ್ಲಿಕಾಯಿನ ನೀವು ತಗೊಂಬಂದು ನಿಮ್ಮ ಮನೆಯಲ್ಲಿರುವಂತಹ ಈಶಾನ್ಯ ಮೂಲೆಯಲ್ಲಿ ನೀವು ಅದನ್ನು ಅಥವಾ ನೀವು ಶಂಖ ಇಡುವಂಥದ್ದು, ಮಹಾಲಕ್ಷ್ಮಿಗೆ ನೀವು ಪೂಜೆ ಮಾಡುವಂಥ ಶಂಖದ ಬಗ್ಗೆ ನಾನು ಆಲ್ರೆಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ಶಂಖನ ನೀವು ಪೂಜಿಸುವಂಥ ಸ್ಥಳದ ಪಕ್ಕದಲ್ಲಿ ನೀವು ಬೆಟ್ಟದ ನೆಲ್ಲಿಕಾಯಿನೂ ನೀವು ಒಂದು ತಟ್ಟೆಯಲ್ಲಿ ಇಟ್ಟು ಅದನ್ನು ನೀವು ಪೂಜೆ ಮಾಡಿದ್ದೆ ಆದರೆ ಅದರ ಜೊತೆಗೆ ನೀವು ಶ್ರೀಫಲ ಅಂತ ಬರುತ್ತೆ. ಶ್ರೀಫಲ ಅಂದರೆ ಸ್ನೇಹಿತರೆ ತೆಂಗಿನಕಾಯಿನೇ ದೊಡ್ಡದಿರುತ್ತೆ, ಆದರೆ ಚಿಕ್ಕದಾಗಿ ಇರುತ್ತೆ ಶ್ರೀಫಲ ಅಂತ. ಅದು ಅಡಿಕೆ ಬೊಟ್ಟಿನಷ್ಟು ದಪ್ಪವಾಗಿರುತ್ತೆ. ಅದನ್ನು ನೂರು ನೂರೈವತ್ತು ರೂಪಾಯಿಗೆ ಕೇಳಿದ್ರೆ ಕೊಡ್ತಾರೆ, ಕೆಲವೊಬ್ಬರು ಐವತ್ತು ರೂಪಾಯಿ ಕೊಡ್ತಾರೆ. ಒಂದೊಂದು ಅಂಗಡೀಲಿ ಒಂದೊಂದಿರುತ್ತೆ. ಅದನ್ನು ಸಹ ನೀವು ತಗೊಂಬಂದು ಅದ್ರ ಜೊತೆ ಜೊತೆಯಾಗಿ ಒಂದು ತಾಮ್ರದ ತಟ್ಟೆಯಲ್ಲಿ ನೀವು ಇಟ್ಟು ಅಮ್ಮನವರಿಗೆ ವಿಶೇಷವಾಗಿ ಪೂಜೆ ಮಾಡಿದ್ದೆ ಆದರೆ, ಅದರಲ್ಲೂ ಈಶಾನ್ಯ ಮೂಲೆಯಲ್ಲಿ ನೀವು ಇಟ್ಟಿದ್ದೆ ಆದರೆ ನೆಮ್ಮದಿಯ ಜೀವನ ಸದಾ ಇರುತ್ತೆ. ಮನೆಯಲ್ಲಿ ಜಗಳ ಅನ್ನೋದು ಇರೋದಿಲ್ಲ, ಮನಸ್ತಾಪ ಇರೋದಿಲ್ಲ, ಸುಖ ಸಮೃದ್ಧಿ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ. ಇದ್ರ ಉಪಯೋಗನ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಅದರಲ್ಲೂ ನೀವು ನೆಲ್ಲಿಕಾಯಿ ಉಪ್ಪಿನಕಾಯಿನ ನಾಲ್ಕಾರು ಮನೆಗಳಿಗೆ ಹಂಚಿದರೆ ಗೃಹದಲ್ಲಿ ಕಲಾ ಅಂದರೆ ಕಲಹ ನಿವಾರಣೆ ಆಗುತ್ತೆ. ಅಂದರೆ ಬೆಟ್ಟದ ನೆಲ್ಲಿಕಾಯಿಯನ್ನು ನಾವು ಒಂದಷ್ಟು ಉಪ್ಪಿನಕಾಯಿಗಳನ್ನ ನಾವು ತಯಾರು ಮಾಡಿ ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಸುಮಂಗಲಿಯರಿಗೆ, ನಾವು ವಯಸ್ಸಾದಂತಹ ವೃದ್ಧ ದಂಪತಿಗಳಿಗೆ ಅಥವಾ ನಿರ್ಗತಿಕರಿಗೆ ನೀವು ಅದನ್ನು ನೀವು ಉಪ್ಪಿನಕಾಯಿನ ನೀವು ದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಇದ್ದರೆ ಅದು ದೂರ ಆಗಿ ಅದ್ರ ಜೊತೆಗೆ ಶಾಂತಿಯ ವಾತಾವರಣ ಕೂಡ ನೆಲೆಸುತ್ತೆ. ಸುಖ ಶಾಂತಿ ಅನ್ನೋದು ನೆಲೆಸೋದಕ್ಕೆ ಕಾರಣ ಆಗುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಬೆಟ್ಟದ ನೆಲ್ಲಿಕಾಯಿಯಿಂದ ಈ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಳಿ. ಬೆಟ್ಟದ ನೆಲ್ಲಿಕಾಯಿಯನ್ನು ಯಾರು ತುಳಿಯುತ್ತಾರೋ ಅವರು ನಿತ್ಯ ದಾರಿದ್ರ್ಯವನ್ನು ಅನುಭವಿಸುತ್ತಾರೆ. ಅಪ್ಪಿತಪ್ಪಿ ಕೂಡ ನೀವು ಈ ಕಾರ್ತಿಕ ಮಾಸಗಳಲ್ಲಿ ಅಥವಾ ಯಾವುದೇ ದಿನಗಳಲ್ಲಿ ಬೆಟ್ಟದ ನೆಲ್ಲಿಕಾಯಿನ ನೀವು ಕಾಲಿಂದ ತುಳಿಯೋದಾಗಲಿ ಅಥವಾ ಕಾಲಿಂದ ಒತ್ಕೊಂಡು ಹೋಗೋದಾಗಲಿ ಆ ರೀತಿ ತಪ್ಪುಗಳನ್ನ ನೀವು ಮಾಡಿದ್ದೇ ಆದರೆ ನಿಮ್ಮ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಖಂಡಿತವಾಗ್ಲೂ ಶಾಶ್ವತವಾಗಿ ನೆಲೆಸೋ ಅಂಥದಕ್ಕೆ ಕಾರಣ ಆಗುತ್ತೆ. ಅಕಸ್ಮಾತು ನೀವು ಓಡಾಡೋ ರೋಡಿನ ಮಧ್ಯದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಬೆಟ್ಟದ ನೆಲ್ಲಿಕಾಯಿ ಅಪ್ಪಿತಪ್ಪಿ ಕೆಳಗಡೆ ಬಿದ್ದಿದ್ದರೆ ಅದನ್ನು ಖಂಡಿತವಾಗ್ಲೂ ಕಾಲಲ್ಲಿ ಒದೆಯೋಕ್ಕೆ ಹೋಗಬೇಡಿ. ಈ ರೀತಿ ನೀವು ತಯಾರಿನ ನೀವು ಮಾಡ್ಕೊಬೇಕಾಗತ್ತೆ. ಆಮೇಲೆ ನೀವು ಬೆಟ್ಟದ ನೆಲ್ಲಿಕಾಯಿಯನ್ನು ನೀವು ಹಣ ಇಡುವ ಜಾಗದಲ್ಲಿ ಇಟ್ಟರೆ ಹಣವು ಯಾವಾಗಲೂ ಸ್ಥಿರವಾಗಿ ನೆಲೆಸುತ್ತದೆ. ಅಂದರೆ ಬೆಟ್ಟದ ನೆಲ್ಲಿಕಾಯಿನ ನೀವು ಮನೆಯಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ, ಅಂದರೆ ಒಂದು ಬೌಲಲ್ಲಿ ನೀವು ಹಣ ಇಟ್ಟಿರ್ತೀರ ಅಂದ್ಕೊಳ್ಳಿ, ಅದರ ಮೇಲೆ ನೀವು ಬೆಟ್ಟದ ನೆಲ್ಲಿಕಾಯಿನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಸ್ಥಿರವಾಗಿ ಮಹಾಲಕ್ಷ್ಮಿ ನೆಲೆಸ್ತಾರೆ. ಅದರ ಜೊತೆಗೆ ನೀವು ನೆಲ್ಲಿಕಾಯಿ ದೀಪಗಳನ್ನು ತುಳಸಿ ಕಟ್ಟೆಯ ಮುಂದೆ ಹಚ್ಚಿದರೆ ದೈವ ಭಕ್ತಿ ಜಾಸ್ತಿ ಆಗುತ್ತದೆ ಮತ್ತು ಮನೆಯಲ್ಲಿ ಅಪಮೃತ್ಯು ನಿವಾರಣೆ ಆಗಿ ಆರೋಗ್ಯ ಭಾಗ್ಯ ಅನ್ನೋದು ಸಹ ಇರುತ್ತೆ. ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ತುಳಸಿಯ ಆರಾಧನೆ ಕೂಡ ಬರ್ತಾ ಇದೆ. ಅಂತಹ ತುಳಸಿಯ ಆರಾಧನೆ ಜೊತೆ ಜೊತೆಯಾಗಿ ನೀವು ಶುಕ್ರವಾರದ ಸಮಯಗಳಲ್ಲಿ, ಮಂಗಳವಾರದ ಸಮಯಗಳಲ್ಲಿ, ಅದರಲ್ಲೂ ಈ ಕಾರ್ತಿಕ ಮಾಸದ ಒಂದು ತಿಂಗಳುಗಳ ಕಾಲ ನಿರಂತರವಾಗಿ ನೀವು ತುಳಸಿಯ ಕಟ್ಟೆಯ ಒಳಗಡೆ ನೀವು ಅಂದರೆ ಅದರ ಮುಂದೆ ನೀವು ಬೆಟ್ಟದ ನೆಲ್ಲಿಕಾಯಿಯ ದೀಪನ ನೀವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಅಪಮೃತ್ಯು ದೋಷಗಳು ನಿವಾರಣೆ ಆಗುತ್ತೆ. ಆರೋಗ್ಯ ಸಮಸ್ಯೆಗಳನ್ನೋದು ಮನೆಯಲ್ಲಿದ್ದರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಇದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇನ್ನು ನೀವು ನೆಲ್ಲಿಕಾಯಿಯ ಮರಕ್ಕೆ ನೀವು ಪ್ರತಿ ದಿವಸ ನೀವು ಪೂಜೆ ಮಾಡಿ ಮರಕ್ಕೆ ನೀರು ಹಾಕುತ್ತಾ ಬಂದರೆ ಆ ಮನೆಯಲ್ಲಿ ಅಧಿಕವಾದ ಧನ ಪ್ರಾಪ್ತಿಯಾಗಿ ಆರೋಗ್ಯ ಭಾಗ್ಯ ದೊರೆತು ಮನೆಯಲ್ಲಿ ಶಾಂತಿ ವಾತಾವರಣ ಮತ್ತು ನೆಮ್ಮದಿ ಇದ್ದು ಮಹಾಲಕ್ಷ್ಮಿಯು ಶಾಶ್ವತವಾಗಿ ನೆಲೆಸುತ್ತಾಳೆ. ಆ ಒಂದು ಉದ್ದೇಶಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಇದ್ರ ಉಪಯೋಗನ ಮಾಡ್ಕೊಳ್ಳಿ.
ಸ್ನೇಹಿತರೆ, ನನಗೆ ಗೊತ್ತಿರೋಷ್ಟು ರೀತಿಯಲ್ಲಿ ನಾನು ನಿಮಗೆ ಇದರ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೋ, ಯಾವ್ಯಾವುದು ನಿಮಗೆ ಮಾಡೋಕ್ಕೆ ಅನುಕೂಲ ಆಗುತ್ತೋ ಅದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ನಾನು ತಿಳಿಸ್ಕೊಡ್ತಿರೋಂಥ ವಿಚಾರಗಳು ನನ್ನ ಸ್ವಂತಿಕೆ ವಿಚಾರಗಳಾಗಿರೋದಿಲ್ಲ. ನಾನು ಎಲ್ಲೋ ನೋಡಿರೋ ವಿಚಾರ ಆಗಿರ್ಬೋದು, ಯಾವುದೋ ಒಬ್ಬ ಗುರುಗಳಿಂದ ತಿಳ್ಕೊಂಡಿರೋದಾಗಿರ್ಬೋದು, ಅಥವಾ ನಾನು ಎಲ್ಲೋ ಒಂದು ಕಡೆ ನೋಡಿರೋಂಥ ವಿಚಾರಗಳಾಗಿರ್ಬೋದು, ಅಥವಾ ಯಾರೋ ಹೇಳಿರೋಂಥ ವಿಷಯ ವಿಷಯಗಳೇ ಆಗಿರ್ಬೋದು. ಆದರೆ ಅದನ್ನು ನನಗೆ ಅದರಿಂದ ನಮಗೆ ಒಳ್ಳೇದಾಗುತ್ತೆ ಅನ್ನೋದು ನಮಗೆ ಗೊತ್ತಾದಾಗ ಆ ವಿಚಾರಗಳನ್ನ ನಾನು ತಿಳಿಸ್ಕೊಡ್ತಿದ್ದೀನಿ ಹೊರತು ಇದರಲ್ಲಿ ಯಾವುದೋ ವಿಚಾರನ ನಾನು ಎತ್ಕೊಂಡು ಅದನ್ನು ನಾನು ಬೇರೆ ರೀತಿ ಕೆಟ್ಟ ರೀತಿ ನಾನು ಖಂಡಿತವಾಗ್ಲೂ ಬಳಸ್ಕೊತಿಲ್ಲ. ಯಾಕಂದರೆ ಎಲ್ಲರೂ ಮಾಡೋದು ಒಂದು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಒಳ್ಳೆ ವಿಚಾರನ ತಿಳಿಸೋದು, ನಮಗೆ ಗೊತ್ತಿಲ್ಲದಿರೋ ಅಂಥ ವಿಚಾರ ಯಾರೇ ತಿಳಿಸಿದ್ರು ಅದರಿಂದ ನಮಗೆ ನಾಲ್ಕು ಜನಕ್ಕೆ ಉಪಯೋಗ ಆಗಬೇಕು. ಅಥವಾ ನಾವು ಹೇಳ್ಕೊಡೋವಂಥ ವಿಚಾರಗಳು ಅಷ್ಟೇ ನಾಲ್ಕು ಜನಕ್ಕೆ ಉಪಯೋಗ ಆಗುವಂಥದ್ದು, ಅದು ಒಳ್ಳೇದಾಗಿದ್ದರೆ ಹೇಳ್ಕೊಳ್ಳೋ ಹೇಳ್ಕೊಡೋದ್ರಲ್ಲಿ ಏನು ತಪ್ಪಿಲ್ಲ ಅನ್ನೋದು ನನ್ನ ಭಾವನೆಯಿಂದ ನನಗೆ ಗೊತ್ತಿರೋವಂಥ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ ಅಷ್ಟೇ. ನಾನು ಓದಿರೋ ಅಂಥದ್ದಾಗಿರ್ಬೋದು, ತಿಳ್ಕೊಂಡಿರೋದಾಗಿರ್ಬೋದು, ಅಥವಾ ಬೇರೆಯವರಿಂದ ನಾನು ಕೇಳಲ್ಪಟ್ಟಿರೋಂಥ ವಿಚಾರಗಳನ್ನ ತಿಳಿಸ್ಕೊಡೋದ್ರಲ್ಲಿ ತಪ್ಪು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನೀವು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ನಿಮಗೆ ಸರಿ ಅನ್ನಿಸ್ಬೇಕು. ಯಾಕಂದರೆ ನಾವು ಸಾವಿರ ಹೇಳ್ಬೋದು ಅಥವಾ ನಾವು ಸಾವಿರ ರೀತಿಲಿ ಕತೆ ಕಟ್ಬೋದು, ಆದರೆ ನಿಮಗೆ ನಿಮ್ಮ ಆತ್ಮಸಾಕ್ಷಿಗೆ ನೀ ನಾವು ಹೇಳ್ತಿರೋಂಥ ವಿಚಾರಗಳು ಸರಿ ಅಂತ ಅನಿಸಿದ್ರೆ ಮಾತ್ರ ನೀವು ಮಾಡ್ಕೊಳ್ಳಿ. ಯಾಕಂದರೆ ಕೆಲವೊಬ್ಬರು ನಾವು ಮಾಡೋಂಥ ವೀಡಿಯೋಸ್ಗೆ ಅಥವಾ ನಾವು ಮಾಡೋಂತಹ ಯಾವುದೋ ಒಂದು ವಿಷಯಗಳನ್ನ ನಾವು ಒಂದು ವಿಷಯ ಬೇರೆಯವರಿಂದ ನಾವು ತಿಳ್ಕೊಂಡು ಅದನ್ನು ಹೇಳಿದ ತಕ್ಷಣ ಅದಕ್ಕೆ ಬೇರೆ ಬೇರೆ ಕತೆಗಳನ್ನ ಕಟ್ತಾರೆ. ದಯವಿಟ್ಟು ಆ ರೀತಿ ಕತೆಗಳನ್ನ ಕಟ್ಟಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದು ವೀಡಿಯೋ ಮಾಡೋದು ಎಷ್ಟು ಕಷ್ಟ ಇರುತ್ತೆ ಅಂದರೆ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ನೀವು ಏನೋ ನಿಮಗೆ ತೋಚುತ್ತೆ ಅಂತ ಹೇಳ್ಬಿಟ್ಟು ನೆಗೆಟಿವ್ ಥಾಟ್ಸ್ಗಳನ್ನ ನೀವು ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ಬರೆಯೋಕ್ಕೆ ಹೋಗ್ಬೇಡಿ. ಯಾಕಂದರೆ ನೀವು ಬರೆಯೋಂಥ ಒಂದೊಂದು ಕಾಮೆಂಟ್ಗಳು ಬೇರೆಯವರ ಮನಸ್ಸಿಗೆ ತುಂಬ ಹರ್ಟ್ ಮಾಡುತ್ತೆ. ಯಾಕಂದರೆ ಯಾವುದೋ ಒಂದು ಕೆಟ್ಟ ಉದ್ದೇಶದಿಂದ ಮಾಡೋ ಅಂಥವ್ರಿಗೆ ನೀವು ಏನಾದರೂ ಅನ್ನಿ, ಅದರಲ್ಲೂ ದೈವ ಒಂದು ದೇವ್ರ ವಿಚಾರಗಳಲ್ಲಿ ನಾಲ್ಕು ಜನ ಗೊತ್ತಿರೋ ಅಂಥ ವಿಷಯನ ನಾವು ತಿಳ್ಕೊಂಡು ಅದನ್ನು ನಾವು ಹೇಳೋಂಥ ಪ್ರಯತ್ನ ಪಟ್ಟಾಗ ಅದರಲ್ಲೂ ನೀವು ತಪ್ಪನ್ನ ಕಂಡುಹಿಡಿತೀರಾ ಅಂತಂದರೆ ಖಂಡಿತವಾಗ್ಲೂ ತುಂಬಾ ಹರ್ಟ್ ಆಗುತ್ತೆ. ನಿಮಗೆ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಿಡಿ. ನೋಡಿ, ನನಗಂತೂ ಯಾರು ಏನಾದರೂ ಅಂದ್ಕೊಳ್ಳಿ, ನನಗದರಿಂದ ಒಳ್ಳೆಯ ವಿಷಯಗಳು ನನ್ನ ಕಿವಿಗೆ ಬಿತ್ತು ಅಂದರೆ ಅಥವಾ ನಾನು ಆ ವಿಚಾರಗಳನ್ನ ನೋಡಿದ್ದೇ ಆಗಿದ್ದರೆ ಖಂಡಿತವಾಗ್ಲೂ ಅದನ್ನು ನನ್ನ ರೀತಿಯಲ್ಲಿ ನನಗೆ ಯಾವ ರೀತಿ ನಿಮಗೆ ಹೇಳ್ಕೊಡ್ಬೇಕು ಅಂತ ಅನಿಸುತ್ತೋ ಆ ರೀತಿ ಖಂಡಿತವಾಗ್ಲೂ ನಾನು ಮಾಡೇ ಮಾಡ್ತೀನಿ. ಯಾಕಂದರೆ ನನಗೆ ನನಗೆ ನನ್ನ ರಾಯರ ಆಶೀರ್ವಾದ ಇದೆ. ಯಾವಾಗಲೂ ಅಷ್ಟೇ ರಾಯರು ಹೇಳೋದು, ನಿಮ್ಮ ಮನಸ್ಸಿಗೆ ಸರಿ ಅನಿಸಿದ್ದನ್ನು ನೀವು ಮಾಡಿ, ಯಾರಿಗೂ ಕೆಟ್ಟದನ್ನು ಮಾಡಬೇಡಿ, ಯಾರ ಜೀವನನೂ ಹಾಳು ಮಾಡೋಕ್ಕೆ ಹೋಗಬೇಡಿ, ಯಾರ ಕಣ್ಣಲ್ಲೂ ನೀರನ್ನು ನೀವು ತರ್ಸೋಕೆ ಹೋಗಬೇಡಿ. ನೀವು ಒಳ್ಳೆಯ ಉದ್ದೇಶದಿಂದ ಮಾಡಿದಂತಹ ಒಳ್ಳೆಯ ಕೆಲಸಗಳು ಭಗವಂತನಿಗೆ ಮೆಚ್ಚುವಂಥದ್ದಾಗಿದ್ದರೆ ಸಾಕು. ಇಲ್ಲಿ ನಾನು ಬೇರೆಯವ್ರ ವಿಚಾರನ ನಾನು ಯಾವುದೇ ರೀತಿ ಅಥವಾ ಪರ್ಸ್ನಲ್ ವಿಚಾರಗಳನ್ನ ನಾನು ನಿಮ್ಮ ಮುಂದೆ ಬಂದು ಶೇರ್ ಮಾಡೋದಿಲ್ಲ. ನಾನು ಹೇಳ್ಕೊಡೋವಂಥದ್ದು ಏನು ಅಂದರೆ, ಒಂದು ದೈವಿಕ ವಿಚಾರಗಳು ನಮಗೂ ಗೊತ್ತಿರೋದಿಲ್ಲ. ನಾನೇನು ಬ್ರಹ್ಮನ ಅಥವಾ ದೇವರು ನಮಗೆ ಮೊದಲೇ ಎಲ್ಲನೂ ನೀವು ಹುಟ್ಟುತ್ತಿದ್ದಂಗೆ ನೀವೇನೂ ಕಲೀಲೇಬೇಡಿ, ಎಲ್ಲ ವಿಚಾರಗಳು ನಾನು ನಿಮ್ಮ ತಲೆಯಲ್ಲಿ ಇಟ್ಟು ಕಳಿಸಿದ್ದೀನಿ ಅಂತ ಯಾವತ್ತೂ ಯಾವ ದೇವರುಗಳು ಮೊದಲೇ ಎಲ್ಲ ಕಳಿಸಿರೋದಿಲ್ಲ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಯೂಟ್ಯೂಬರ್ ಆಗಿರ್ಬೋದು, ಪ್ರತಿಯೊಬ್ಬ ಗುರುಗಳಾಗಿರ್ಬೋದು, ಪ್ರತಿಯೊಬ್ಬ ಸ್ವಾಮೀಜಿಗಳಾಗಿರ್ಬೋದು, ಪ್ರತಿಯೊಬ್ಬರು ಅರ್ಚಕರಾಗಿರ್ಬೋದು, ಬೇರೆಯವರಿಂದ ತಿಳ್ಕೊಂಡಿರೋಂಥ ವಿಚಾರಗಳನ್ನ ಅಥವಾ ಬೇರೆಯವರಿಂದ ಕಲ್ತಿರೋಂಥ ಧಾರ್ಮಿಕ ವಿಚಾರಗಳನ್ನ ನಮಗೆ ತಿಳಿಸಿಕೊಡ್ತಾರೆ. ಬೇರೆಯವರಿಂದ ಅಧ್ಯಯನ ಮಾಡಿರೋವಂಥದ್ದಿರ್ಬೋದು, ಬೇರೆಯವರಿಂದ ಕಲ್ತಿರೋ ಅಂತಹ ಓದಿರೋ ಅಂಥ ವಿಚಾರಧಾರೆಗಳನ್ನ ನಮಗೆ ತಿಳಿಸ್ಕೊಡ್ತಾರೆ ಹೊರತು ಅವರಾಗ ಅವರೇ ಯಾರೂ ಸೃಷ್ಟಿ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದರೆ ಪ್ರತಿಯೊಬ್ಬ ಜೀವಿ ಕಲಿತಾನೆ, ಒಂದಿಂದ ಒಂದರಿಂದ ಒಂದರಿಂದ ಕಲಿತು ಅದು ನಾನಾ ರೂಪಗಳನ್ನ ಪಡ್ಕೊಂಡು ಅದು ಅವರದೇ ಆದ ರೀತಿಲಿ ಹೇಳ್ತಾರೆ. ಅದೇ ರೀತಿ ನಾನು ಅಷ್ಟೇ, ನನಗೇನು ನಾನೇನು ಜ್ಯೋತಿಷ್ಯ ಓದಿಲ್ಲ, ನನಗೆ ಗೊತ್ತಿರೋವಂಥ ವಿಚಾರಗಳನ್ನ ನನಗೆ ಗೊತ್ತಿರೋ ರೀತಿಲಿ ನಾನು ತಿಳಿಸ್ಕೊಡ್ತಿದ್ದೀನಿ ಅಷ್ಟೇ. ನಿಮಗೆ ಮಾಡ್ಕೊಳ್ಳೋ ಉದ್ದೇಶ ಇದ್ದರೆ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ವಿಶೇಷವಾದದ್ದು, ಸರಿ ಅನಿಸಿದ್ರೆ ಮಾತ್ರ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ಮಾಹಿತಿಗಳು ಇಷ್ಟ ಆಗಿದ್ದೆ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೊದಲಿಂದ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಿದ್ದೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.